ನಾವು ನೋಡ್ರಿ ಪಪ್ಪಾಯಿ, ಬಾಳೆ, ಅಲ್ಲಿಂದ ತೆಂಗು, ನೇರ್ಲ, ಮಾವು ಇವೆಲ್ಲ ಮತ್ತು ಹೊಸ ಬೆಳೆದಿರಿ. ಕರಿಬೇವು, ಲಿಂಬೆ ಇವನ್ನೆಲ್ಲ ಬೆಳ್ಕೊಂತ ಹೊಂಟೇವ್ರಿ. ಆಮೇಲೆ ಮತ್ತು ಹೊಸ ತರಕಾರಿ ಅದಾವ, ಮತ್ತು ಇವನ್ನೆಲ್ಲ ಮಾಡ್ಕೊಂತ ಹೊಂಟೇವ್ರಿ.
ಈಗ ನೀರಿಂದ ಹೆಂಗೆ?
ನೀರೆಲ್ಲ ಡ್ರಿಪ್ ಮುಖಾಂತರ ಮಾಡಕತ್ತೀರಿ. ಡ್ರಿಪ್ ಮುಖಾಂತರ ಕೊಟ್ಟಿರಿ. ಮತ್ತು ಎತ್ತ ಎತ್ತ ಅಲ್ಲಿ ಕೆರೆಗೆ ಹೋಗ್ರಿ ಎತ್ತ ನೀರು.
ಒಂದು ಎಕರೆಗೆ ಎಷ್ಟು ಖರ್ಚು ಬರ್ತದೆ?
ಒಂದು ಎಕರೆಕ ಇವು ತೋಟಗಾರಿಕೆ ಏನಾರ ಪಪ್ಪಾಯಿ ಮಾಡಿದ್ರೆ 40-50 ಸಾವಿರ ಬರ್ತಾರೆ. ಇವು ತರಕಾರಿ ಮಾಡಿದ್ರೆ ಒಂದು 8,000, 10-12 ಸಾವಿರ, 15,000 ರೂಪಾಯಿದಾಗ ಮುಗಿತೈತೆ ರೀ.
ಆದಾಯ ಎಷ್ಟು ಸಿಗುತ್ತೆ?
ಇದು ಪಪ್ಪಾಯಿ ನೋಡ್ರಿ, ಮಾಮೂಲಿ ರೇಟ್ ಸಿಕ್ಕರೆ ಒಂದು ಎಕರೆಕ 1.5-2 ಲಕ್ಷ ರೂಪಾಯಿ ಆದಾಯ ಸಿಗುತ್ತೆ ರೀ. ಏನಾರ ಒಂಚೂರು ರೇಟ್ ಜಾಸ್ತಿ ಸಿಕ್ಕರೆ ಇನ್ನೊಂಚೂರು ಮತ್ತೆ ಅನುಕೂಲ ಆಕತ್ರಿ. ಮಾಮೂಲಿ ರೇಟ್ ಅಂದ್ರೆ ಅಷ್ಟು ಸಿಕ್ಕರೆ ಅಷ್ಟು ಒಳ್ಳೇದಾಗತ್ತೆ ರೀ.
ಗೊಬ್ಬರ ಎಣ್ಣೆ ಯಾವ್ದು ಹೊಡಿತೀರಿ?
ನಾವು ಆರ್ಗ್ಯಾನಿಕ್ ಮೇಲೆ ಹೆಚ್ಚಾನ್ ಹೆಚ್ಚು ಬಳಕೆ ಐತ್ರಿ. ಸಗಣಿ ಗೊಬ್ಬರ ಹಾಕ್ತೀವಿ, ಜೀವಾಮೃತ ಮೇಲೆ ಆಕಳು ಗೋಮೂತ್ರ ಬ್ಯಾಲಿ ಕಳೆ ಹಾಕಿ ಆ ನಂತರ ಮತ್ತೆ ಅದರಿಂದ ನಾವು ಸ್ಪ್ರೇ ಮಾಡ್ಕೊಂತ ಮತ್ತೆ ಇದ್ರ ಮೇಲೆ ಆರ್ಗ್ಯಾನಿಕ್ ಮೇಲೆ ಹೆಚ್ಚು ಮಾಡಕತ್ತೀವಿ.
ಇದ್ರ ಜೊತೆಲಿ ಮತ್ತೇನು ಮಾಡತ್ತೀರಿ?
ಎದ್ರ ಜೊತೆ ರೀ?
ಇದ್ರ ಜೊತೆಗೆ ಮತ್ತೆ ಏನಾರ?
ಹಾಂ, ಮತ್ತು ಜೇನು ಸಾಗಾಣಿಕೆ, ಅಲ್ಲಿಂದ ಮತ್ತು ಇವು ಎರೆಹುಳು ತೊಟ್ಟಿ ಇವೆಲ್ಲ ನಾವು ಇದು ಮಾಡ್ಕೊಂತ ಹೊಂಟೀವಿ. ಹ್ಞೂ.
ಮತ್ತೆ ಇಷ್ಟೆಲ್ಲ ಮಾಡಿ ನಿಮ್ಗೆ ಲಾಭ ಈಗ ಮತ್ತೆ ನಿಮ್ಗೆ ನೋಡಿ ಮತ್ತೆ ಯಾರು ಹಾಕ್ಯಾರ?
ಹಾಂ. ಹಾಂ, ಮತ್ತು ಹಾಕ್ಯಾರ ಇಲ್ಲೇ ಪಕ್ಕಕ್ಕೆ ಹೇಳಿವಿ. ಅವರು ಬಂದು ಹಿಂಗಿತ ಹಿಂಗಿತ ಮಾಡ್ರಿ, ಹಿಂಗೆ ಇದಾಗತ್ತೆ ಅಂತ ಹೇಳ್ಯಾರ. ಮಾಡಕತ್ತಾರ ಈಗ ಅವ್ರು. ಈಗ ನಮ್ಮ ಗುಟನ ಅವರು ಮಾಲ್ ಸ್ಟಾರ್ಟ್ ಆಕವ್ರಿ. ಹಂಗಾಗಿ ಅವ್ರಿಗೂ ಒಳ್ಳೇದಾತಂದ್ರೆ ಮಾಡ್ತಾರೆ. ಒಳ್ಳೆ ರೇಟ್ ಇದೆಲ್ಲ ಸಿಕ್ತಂದ್ರೆ ಎಲ್ಲರಿಗೂ ಒಳ್ಳೇದಾಗತ್ತೆ ರೀ. ನಮ್ಮದು ಸಾಧ್ಯ ಆದಷ್ಟು ನಾವೆಲ್ಲ ಮಾಡಿ ಕೊಟ್ಟಿವಿ ರೀ.
ತಮ್ಮ ಹೆಸರು?
ನಮ್ಮ ಹೆಸರು ಹನುಮಂತಪ್ಪ ರುದ್ರಪ್ಪ ಹುಚ್ಚನೂರು ಸರ್, ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲಾ ರೀ. ಹಾಂ, ನಮಸ್ಕಾರ.
ಈಗ ಅಲ್ಲಿ ಏನು ಬನ್ನಿ. ಏ ನಾವು ಮಾಡೋದು ಎಲ್ಲ ಈ ಗಿಡ ಏನು ಇಲ್ಲಿ ಅದಾವಲ್ಲ, ಇಲ್ಲಿ ಓಸ.
ಹ್ಞೂ.
ನಾವು ರೀತಿಯ ಕೊಟ್ಟಿಲ್ಲ ಇದ್ರಾಗ.
ಎಲ್ಲಿ ಅಲ್ಲೇ?
ಅಲ್ಲಿ ಸಿಂಗಾತ್ರಿ.
ಖಾಲಿ ಹೋಯ್ತದ ಈ ಪೀಕ್ ಬರತ್ತಲ್ಲ ನಾ ಸಾಕು. ಮೊನ್ನೆ ಒಳಗೆ ಬ್ಯಾಸಿಗೆ ಶೇಂಗಾ ಹಾಕಿದ್ರಿ ಇದ್ರಾಗ. ಶೇಂಗಾ 30 ಚೀಲ ಶೇಂಗಾ ತಕೊಂಡಿವಿ. ಅಂದ್ರೆ ಇದು ಪ್ಯಾರ್ಲ ಹತ್ರ ಅಷ್ಟು ಈ ಗಿಡ ಮೊದ್ಲ ಸಣ್ಣ ಇದ್ವಲ್ಲ, ಪ್ಯಾರ್ಲ ಕುಂದಿಸ್ಬಿಟ್ಟಿದ್ವಿ ಎರಡು ಲೈನ್ಕ. ಪ್ಯಾರ್ಲ ಕುಂದಿಸಿ.